ದೇವರ ಮಕ್ಕಳೇ, ನನ್ನ ಮಗನಿಗೆ, ಮಗಳಿಗೆ, ನನಗೆ ಇವನು ಸಹಾಯ ಮಾಡಲಿಲ್ಲ, ಅವನು ಸಹಾಯ ಮಾಡಲಿಲ್ಲ, ಇವನು ನೆನೆಸಿದರೆ ನಮ್ಮ ಕುಟುಂಬಕ್ಕೆ ಸಹಾಯ ಮಾಡಬಹುದಿತ್ತು, ಅವನು ನೆನೆಸಿದರೆ ಅದು ಮಾರಿ ಕೊಡಬಹುದಿತ್ತಲ್ಲ, ಅವನ ಬಳಿ ಅಷ್ಟೊಂದು ಇದ್ದರೂ ನಮಗೆ ಕೊಡಬಹುದಿತ್ತಲ್ಲ. ಪ್ರಿಯರೇ, ದೇವರ ಮಕ್ಕಳೆಂದು ಕರೆಸಲ್ಪಟ್ಟವರು ಯಾವತ್ತಿಗೂ ಆ ರೀತಿ ನೆನೆಸಲೇಬಾರದು. ನಾನು ಹೇಳುತ್ತೇನೆ, ನೀನು ಆಶ್ರಯಿಸಲು ಬಯಸಿದಂಥವರು ನಿನಗೆ ಸಹಾಯ ಮಾಡಿರುವುದಾದರೆ ಸಾಯುವವರೆಗೂ ನಾನೇ ಅವನಿಗೆ ಸಹಾಯ ಮಾಡಿದ್ದು, ನಾನೇ ಆ ಕುಟುಂಬವನ್ನು ಮೇಲಕ್ಕೆತ್ತಿದ್ದು ಎಂದೇ ಹೇಳುತ್ತಾರೆ. ನಿನ್ನ ಸ್ವಂತದವರು, ನಿನ್ನ ಸ್ನೇಹಿತರು ಅವರಿಗೆ ನಿನಗೋಸ್ಕರ ಸಹಾಯ ಮಾಡಲು ಅವಕಾಶವಿದ್ದರೂ ಮಾಡದಿದ್ದದು ಅದು ತಪ್ಪಲ್ಲ, ಅದು ನಿನ್ನ ಒಳ್ಳೆಯದಕ್ಕಾಗಿ ಎಂದು ತಿಳ್ಕೊಳ್ಳು. ಇದು ನನ್ನ ಅನುಭವ ಸಾಕ್ಷಿಯಲ್ಲಿ ಹೇಳುತ್ತಿದ್ದೇನೆ. ಯಾಕಂದರೆ ದೇವರೇ ನಿನ್ನನ್ನು ನಿನ್ನ ಅವಸ್ಥೆಯಿಂದ ಮೇಲಕ್ಕೆತ್ತಲು ಎದುರು ನೋಡುತ್ತಿದ್ದಾನೆ. ಯಾಕಂದರೆ ದೇವರು ಎಲ್ಲಿಯೂ ಯಾರ ಹತ್ರ ಕೂಡ ನಾನೇ ಅವನನ್ನು ಅವನ ಅವಸ್ಥೆಯಿಂದ ಮೇಲಕ್ಕೆತ್ತಿದೆ ಎಂದು ಹೇಳುವುದಿಲ್ಲ. ಒಬ್ಬ ಮೋಶೆಯ ಮೂಲಕ ಇಸ್ರೇಲ್ ಜನರನ್ನು ನಡೆಸಿದ ದೇವರು ಬಾಲಕನ ಕೈಯಲ್ಲಿದ್ದ 5 ರೊಟ್ಟಿ 2 ಮೀನಿನ ಮುಖಾಂತರ 5,000 ಜನರಿಗೆ ಪೋಷಿಸಲು ಆಗುವುದಾದರೆ ನಿನ್ನ ಕುರಿತು ದೇವರು ನೀನು ನೆನೆಸುವುದಕ್ಕಿಂತ ಮಿಗಿಲಾಗಿ ಮಾಡಲು ಶಕ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ.